Hello guys, welcome back to my new vlog. ಏನಿದು ಹಿಂಗೈತೆ? ನಿಮ್ಮ ಚಪ್ಪಲಿ ಹೋಗ್ಬಿಟ್ಟು ಹವಾಯಿ ಚಪ್ಪಲಿ ತರ ಆಗ್ತಾ ಇದೆ. ಬಂದ್ರೆ ಬರುತ್ತೆ, ಶಾಕ್ ಆಗ್ಬೇಡಿ.
ಹೋದ್ರೆ
ಬೀಚ್ ಹತ್ರ ಬಂದ್ಬಿಟ್ಟು ಪ್ಯಾಂಟ್ ಒಣಗಾಕ್ತಾನೆ.
ಬಿಸಿಲಿಗೆ ಮಕ ನಾಯಿ ತಿಕ್ಕ ಆಗಿದೆ.
ಓ ಹೌದು bro, hi bro. Chennai railway station ಅಲ್ಲೂ RCB ಬಟ್ಟೆ ಇದೆ. ನಮ್ಮ RCB ಗೊತ್ತು, CHENNAI ಗು ಗೊತ್ತು. Hello guys, welcome back to my new vlog.
ಹಣ ಬಂದ, ಹಣ ಬಂದ, ಹಣ ಬಂದ.
Guys, ನಾವಿವತ್ತು ಇಲ್ಲಿ ಬೀಚ್ ಹತ್ರ ಬಂದಿದ್ವಿ. ಯಾಕಂದ್ರೆ 2 ದಿವಸದಿಂದ ಬರೋಕ್ಕೆ ಆಗಿರ್ಲಿಲ್ಲ. ನಾನು ಇವತ್ತು ಬೆಳಗ್ಗೆನೆ ಹೊರಟ್ಬಿಡ್ತಾ ಇದ್ದೆ ಬೆಂಗಳೂರಿಗೆ, ಆದರೆ ಲಾಗ್ ಏನೂ ಮಾಡಿಲ್ಲ ಅಂತ ನೈಟ್ ಹೋಗ್ತಾ ಇದ್ದೀನಿ. ನೈಟ್ ಟ್ರೈನ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನೈಟು.
ಹಲೋ,
ನಾನು ನವೀನು, ಅವ್ನು ಬಿಸಿ ಇದ್ದಾನೆ ಒಂದು ಸ್ವಲ್ಪ. ನಾವು ಇಲ್ಲಿ 2 ದಿವಸದಿಂದ ಏನೂ ಲಾಗೇ ಮಾಡಿರಲಿಲ್ಲ, ಅದಕ್ಕೆ ನಾನು ಇವತ್ತು ಮಾಡಬೇಕು ಅಂತಾನೆ ಇಲ್ಲೇ ಉಳ್ಕೊಂಡೆ, ನೈಟ್ ಹೋಗೋಣ ಅಂತ. ಇವಾಗ ಬೀಚ್ ಹತ್ರ ಹೋಗ್ತಾ ಇದ್ದೀವಿ ಆಟ ಆಡೋಕ್ಕೆ. ಚೆನ್ನೈ ಲಾಗ್ದು ಎರಡನೇ ಪಾರ್ಟ್ ಇದು. ಮೊದಲನೇ ಪಾರ್ಟ್ ಯಾರು ನೋಡಿಲ್ಲ, ಹೋಗಿ ನೋಡ್ಕೊಂಬನ್ನಿ. ನೋಡ್ತಾ ಇರ್ಬೋದು, ನಾವು ಇವಾಗ ಬೀಚ್ ಹತ್ರ ಬಂದಿದ್ದೀವಿ. ಏನು ಸಕ್ಕತ್ತಾಗಿದೆ ವ್ಯೂ ಅಂತ. ಏನಿದು ಹಿಂಗೈತೆ ಇಷ್ಟ? ಏನಿದು?
ಏ ಇದಪ್ಪ ಕಪ್ಪೆ ಚಿಪ್ಪು ಮುತ್ತು.
ಏದು? ಕಪ್ಪೆ ಚಿಪ್ಪ. ನಮ್ ನವೀನ ಫುಲ್ ಮುಚ್ಚಿಕ್ಬಿಟ್ಟೈತೆ ಅಂತ ಫುಲ್ ಖುಷಿ ಆಗ್ಬಿಟ್ಟಿದೆ. ಈಗ ಬೀಚ್ ಹತ್ರ ಒಂಚೂರು ಆಟ ಆಡ್ಕೊಂಡು.
ಇಷ್ಟೊಂದ್ ಏನ್
ಏನ್ ಹೇಳು,
ಅಲ್ಲ, ಇದೇನ್ ದುರ್ವಿಧಿ ಅಂದ್ರೆ ಇಷ್ಟೊಂದ್ ನೀರೈತೆ, ಆದ್ರೆ ಇಲ್ಲಿ ಇರೋ ಜನಗಳು ಇದನ್ನ ಕುಡಿಯಕ್ಕಾಗಲ್ಲ.
ಏನು ಮಾಡಕ್ಕಾಗಲ್ಲ.
ಆದ್ರೆ ನಮ್ ಕರ್ನಾಟಕದಿಂದಾನೇ ನೀರ್ ಬಿಡ್ಬೇಕು.
ನೋಡ್ರಿ ಹಿಂಗೆ ತಮಿಳ್ನಾಡು CHENNAIಗೆ ನಾವೇ ನೀರ್ ಬಿಟ್ರೇನೆ ಇವ್ರು ಕುಡಿಯಕ್ ನೀರು ಇಲ್ಲಾಂದ್ರೆ ಇದನ್ ಕುಡ್ಕೊಂಡ್ ಜೀವನ ಮಾಡಕ್ಕಾಗಲ್ಲ ಇವ್ರಿಗೆ. ನೋಡ್ತಾ ಇರ್ಬೋದು ಏನ್ ಸಕ್ಕತ್ತಾಗಿದೆ. ನಾವು ತುಂಬಾ ಚಪ್ಪಲಿ ಹೋಗ್ಬಿಟ್ಟು ಹವಾಯಿ ಚಪ್ಪಲಿ ತರ ಆಗ್ತಾ ಇದೆ. ಏನ್ ಇದು ಹಿಂಗಾದ್ರೆ ನಾವು ಹೆಂಗೆ? ಇಷ್ಟಕ್ಕೆಲ್ಲ ತಲೆ ಕೆಡ್ಸ್ಕೊಂಬಾರ್ದು ಅಂತ್ಯಾ?
ಅದಕ್ಕೆಲ್ಲ
ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಾರ್ದು. ಬಂದ್ರೆ ಬರುತ್ತೆ, ಶಾಕ್ ಆಗ್ಬೇಡಿ ಅದು.
ಹೋದ್ರೆ ಸಾಕಾಗ್ಬೇಡಿ.
ಇವಾಗ ನೋಡ್ರಿ ನವೀನ್ ಬೀಚ್ ಆಡಕ್ ಹೋಗ್ತಾ ಇದ್ದಾನೆ. ನವೀನ್ ಒಂದು ಒಂದ್ ಸ್ವಲ್ಪ ನಾನು ಶಾರ್ಟ್ಸ್ಗಳು ತೆಗಿತೀನಿ, ಸಿನಿಮ್ಯಾಟಿಕ್ ಶಾರ್ಟ್ಸ್ ಅಲ್ಲಿ. ನೋಡ್ರಿ ಹೆಂಗ್ ಬರುತ್ತೆ ಅಂತ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬನ್ನಿ. ಲಾಗ್ ಮಾಡ್ತೀನಿ ಆಮೇಲೆ ಕಂಟಿನ್ಯೂ ಲಾಗ್. ಇವಂದು ವಿಡಿಯೋ ಶೂಟ್ ಆದ್ಮೇಲೆ ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಕಡಲಂತ ಕಣ್ಣೋಳೆ ಮುಗಿಲಂತ ಮನದೋಳೆ, ಕಡಲಂತ ಕಣ್ಣೋಳೆ ಮುಗಿಲಂತ ಮನದೋಳೆ, ನಿನ್ನಂತ ಚೆಲುವೆ ಯಾರೇ, ಹೃದಯ
ನವೀನಿಂದು ವಿಡಿಯೋ ಶೂಟ್ ಆಯಿತು. ನಿಮಗೂ ಏನಾರು ಅದೇ ಥರ ವಿಡಿಯೋ ಶೂಟ್ ಮಾಡ್ಬೇಕಂದ್ರೆ ಫೋನಲ್ಲಿ ಕ್ಯಾಮ್ರಲ್ಲೆಲ್ಲ ಅನ್ಕೊಂಬಿಡ್ರಿ. ಐಫೋನ್ 13, ಬರೀ 13 ವಿಡಿಯೋಸ್ ಬೇಕಂದರೆ ಸಿನಿಮ್ಯಾಟಿಕ್ದು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇವಾಗ ಇಲ್ಲೇನೋ ಅಣ್ಣ ಏನೋ ಹಿಡಿತಾ ಇದ್ರು, ಅದಕ್ಕೆ ಬಂದ್ವಿ. ಏನು ಹಿಡಿತಾರ ನೋಡೋಣ ಅಂತ. ನಮಗೆ ಬೇರೆ ತಮಿಳ್ ಬರಲ್ಲ, ಅವರು ಕನ್ನಡ ಬರಲ್ಲ. ಅಣ್ಣ, ಎನ್ನ ಅದು? ಆ ಸಂಜೆ ಅಂದರೆ ಸಂಗ್ ಮೀನಾ?
ಸಂಗ್ ಸಂಗ್. ಸಂಗು ಸೀಸನ್ ಸೀಸನ್.
ಸೀಸನ್ ಏನೋ ಏನೋ ಹೇಳ್ಬಿಟ್ಟು ಹೋದ್ರು ಗೊತ್ತಿಲ್ಲ ನನಗೆ. ಏನು ಹೇಳಿದ್ರು ಅಂತ ಕಮೆಂಟ್ ಮಾಡಿರಿ. ಹೌದು, ನನಗಂತೂ ದೇವರಾಣೆ ಗೊತ್ತಾಗಿಲ್ಲ ಏನಂತ. ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಈ ಥರ ಬಂದಾಗ ಕುಡೀರಿ, ಮಾಡ್ರಿ, ಎಲ್ಲ ಮಾಡ್ರಿ, ಏನು ಬೇಡ ಅನ್ನಲ್ಲ, ಯಾರು ಬೇಡ ಅನ್ನಲ್ಲ. ಆದರೆ ಹಂಗಂಗೆ ಬಿಟ್ಟು ಹೋಗ್ಬೇಡ್ರಿ. ನಿಜ, ಪ್ರಕೃತಿನ ಸವಿಬೇಕು. ಸೌದ್ಬಿಟ್ಟು ಅಲ್ಲೇ ಬಿಟ್ಟು ಹೋಗ್ಬಾರ್ದು. ಎಲ್ಲ ಎಲ್ಲ ಹಂಗೆ ಮನೆಗೆ ತೊಗೊಂಡೋಗ್ಬೇಕು. ಅದ್ರ ಜೊತೆಗೆ ಮೆಮೊರಿ ಜೊತೆಗೆ ಅದನ್ನು ತೊಗೊಂಡೋಗ್ಬೇಕು. ತೊಗೊಂಡೋಗ್ಬಿಟ್ಟು ನಿಮ್ಮ ಮನೇಲಿ ಇಕ್ಕೊಳ್ರಿ ಹೇಳ್ತಾರೆ ಕಸಗಳನ್ನ. ಎಲ್ಲರೂ ಬಿಸಾಕ್ರಿ. ಈ ಥರ ಬೀಚ್ಗಳಲ್ಲೆಲ್ಲ ಹಾಳು ಮಾಡಬೇಡ್ರಿ. ಇವಾಗ ನೋಡ್ತಾ ಇರ್ಬೋದು, ನಾನು ಇವಾಗ ಶೂಟ್ ಮಾಡಿಸ್ಕೊಳಕ ಇದ್ದೀನಿ ನವೀನ್ ಕೈಲಿ. ನವೀನ್ ಅದು ಹೆಂಗ್ ಮಾಡ್ತಾನೋ ನಮ್ಮ ಅಪ್ಪಣೆಗೂ ಗೊತ್ತಿಲ್ಲ. ಇವಾಗ ಅವ್ನು ಹೆಂಗ್ ಮಾಡ್ತಾನೆ ಅಂತ ನಾನು ಅದನ್ನು ಹಾಕ್ತೀನಿ ನಿಮಗೆ. ನಾನು ಮಾಡಿರೋದು ಹಾಕಿದೀನಿ, ಅದನ್ನು ಇವಾಗ ನಂದು ಹಾಕ್ತೀನಿ, ನೋಡ್ರಿ ಹೆಂಗಿರುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ಬರ ಸಿನಿಮೆಟಿಕಲ್ ವಿಡಿಯೋ ತೆಗಿಯೋ ಅಂದ್ರೆ ಹಂಗೆ ಲಾಗಲ್ಲೇ ಕಂಟಿನ್ಯೂ ಮಾಡ್ತಾನೆ. ಸಿನಿಮೆಟಿಕಲ್ ತೆಗಿಯೋ. ಇವಾಗ ಬರುತ್ತೆ ನೋಡಿ ಫ್ರೆಂಡ್ಸ್.
ಕಡಲಂತ ಕಣ್ಣೋಳೆ, ಮುಗಿಲಂತ ಮನದೋಳೆ, ಕಡಲಂತ ಕಣ್ಣೋಳೆ.
ನನಗೆ ನೆನೆಯಕ್ಕೆ ಇಷ್ಟ ಇಲ್ಲ ಅಂದರೂ ಈ ಸಮುದ್ರ ನನ್ನ ಬಿಟ್ಟೇ ಇಲ್ಲ. ಅಂದರೂ ಪ್ಯಾಂಟ್ ಎಲ್ಲ ನೆಂದೋಯ್ತು. ಇವನ್ಗೆ ಇಷ್ಟ ಇದ್ರು ನಾನು ನೆನೆಯಕ್ಕೆ ಬಿಡ್ತಾ ಇಲ್ಲ. ಯಾಕಂದರೆ ಇಲ್ಲಿ ಸೆಕೆ, ಫುಲ್ಲು ಸೆಕೆ, ಹಿಂಸೆ ಆಗ್ಬಿಡುತ್ತೆ. ಆಮೇಲೆ ಸಮುದ್ರದಲ್ಲಿ ಆಡ್ಬಿಟ್ಟು ಆಮೇಲೆ ತಡ್ಕೊಳಕ್ಕಾಗಲ್ಲ. ಇಲ್ಲಿ ಗಾಳಿ ಬೀಸ್ತಾ ಇದ್ರು ಫುಲ್ಲು ಬೆವರ್ತಾ ಇದೀವಿ ನಾವು, ಅಷ್ಟು ಸೆಕೆ ಇದೆ. ಚೆನ್ನೈ ಅಂದರೆ ಹೆವಿ ಹಾಟ್ ಗುರು, ಚೆನ್ನೈ ಫುಲ್ ಹಾಟ್, 30 ಡಿಗ್ರಿಲಿದೆ. ಇದು ಏನೋ ಹಾಕಿದ್ರಲ್ಲ, ಅವಾಗ ಹೇಳ್ತಾ ಇದ್ನಲ್ಲ ಏನೋ ಹಾಕಿದ್ದಾರೆ ಅಂತ. ಇಟ್ಕೊ, ಇಟ್ಕೊ, ಇಟ್ಕೊ. ಹಾಂ, ನೋಡ್ತಾ ಇರ್ಬೋದು ಏನು ಅಂತ ಇದು. ನೋಡಿದ್ದೀರಲ್ಲ, ಶಂಕ.
ಏನಕ್ಕೆ ಇದು ಹಾಕಿರೋದು?
ಮಾರಕ್ಕೆ. ಇದೇ business. Zero investment, 100% profit. Business ಮಾಡಿದ್ರೇನೆ ಲೈಫಲ್ಲಿ ಬೆಳೆಯೋಕ್ಕಾಗೋದು. ಏನಂತೀಯ ನವೀನ್? ಅವನೇನು ಮಾತಾಡಲ್ಲ, ಅವನು ಮೂಗ ಅವನು. ಬೀಚಲ್ಲಿ ಆಟ ಆಡಿದ್ದಾಯ್ತು. ನೀನು ಕುಡಿಯಪ್ಪ, ನಾನು ನಿನ್ಗೆ 5,000 ಕೊಡ್ತೀನಿ. ಏ, ಒಂದು ಲೋಟ ಫುಲ್ ಕುಡಿಬೇಕು, ಕುಡಿ.
ನೀನ್ 1,000 ಕೊಡ್ತೀಯಾ?
ಹಾಂ.
ನೀನ್ 1,000 ಕೊಡ್ತೀಯಾ?
ಹಾಂ.
ಆ ಥರ ಇವಾಗ ತಾನೇ ಲಾಗಲ್ಲಿ ಹೇಳಿದ್ದೀನಿ, ಆ ಥರ ಎಲ್ಲ ಲಾಗ ಹಂಗೆ ಹಾಕ್ಬೇಡ್ರಿ ಪ್ಲಾಸ್ಟಿಕ್ನ, ಅಲ್ಲಿ ಬಿಸಾಕ್ರಿ ಅಂತ. ನೀನು ನೋಡಿದ್ರೆ ಹಂಗೆ ಆಗ್ತಾ ಇದೆಯಾ, ನಾವೇ ಹಿಂಗೆ ಮಾಡಿದ್ರೆ ಹೆಂಗೆ? ಹಂಗೇನು ತಲೆಯಲ್ಲಿ ಅಷ್ಟು ಬುದ್ಧಿ ಇಲ್ವಾ ಏನೋ ನವೀನ್?
ಪ್ಲಾಸ್ಟಿಕ್ ಅಲ್ಲ ಅದು.
ಲವ್ ಬೇಜಾರು ಮಾಡ್ತೀಯಪ್ಪ ನನಗಂತೂ.
ನೀನ್
ಅದು ನೋಡಿ, ಅಲ್ಲಿ ಹಿಡಿದ್ಬಿಟ್ಟು ಇಲ್ಲಿ ಸೇಲ್ ಮಾಡೋದು. ಇದ್ರೊಳಗೆ ಅದೇನೋ ಇರುತ್ತದು, ಏನದು ಏನೋ ಹುಳ ಗೊತ್ತಿಲ್ಲ. ಇಲ್ಲ ಅದನ್ನ ಬಿಡು, ಇದ್ರೊಳಗೆ ಹುಳ ಇರುತ್ತಲ್ಲ, ಅದನ್ನ ಇವರೇ ತಿನ್ಕೊಂತಾರೆ. ಇನ್ನು ಮಿಕ್ಕಿದ್ದು ಈ ಶೆಲ್ ಮಾತ್ರ ಇಲ್ಲಿ ನವೀನ್ ಊದಕ್ ಟ್ರೈ ಮಾಡ್ತಾನೆ. ಊದು ನವೀನ್.
ಆಗಲ್ಲ, ಬರಲ್ಲ, ಸೌಂಡ್ ಬರಲ್ಲ ಅಣ್ಣ.
ಸೌಂಡ್ ಸೌಂಡ್
ವರ್ದ ಸೌಂಡ್ ವರ್ದ.
அப்படி.
ಹಾಂ, ನಾನೊಂದ್ಸತಿ ಟ್ರೈ ಮಾಡ್ತಾ ಇದ್ದೀನಿ, ಬರ್ತಾ ಇಲ್ಲ.
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ಸುಮ್ಮನೆ ನೋಡ್ತಾ ಇದೀವಿ ಹೆಂಗೆ ಬರುತ್ತೆ ಸೌಂಡು ಅಂತ. ಇಷ್ಟು ಜೋರಾಗಿ ಬರುತ್ತೆ, ಆದರೆ ನಮ್ಗೆ ಹೊಡ್ಯಕ್ಕೆ ಬರಲ್ಲ. ಅವ್ರ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಅವ್ರು ಹೊಡಿತಾರೆ.
ಹಾ, ವಾಷಿಂಗ್.
ಇಲ್ಲೇನಾ? ಹಾಂ, ಇಲ್ಲೇ ಇದೆ ಸದ್ಯ ನೀರು. ಇಲ್ಲೇ ವಾಶ್ ಮಾಡ್ಕೊಂಡು ಹೋಗೋದು. ಇದಕ್ಕೆ ಅಂತಾನೆ ಮಾಡಿರೋದು ಇಲ್ಲಿ. ನಾನು ಫುಲ್ಲು ನೀಟಾಗಿ ವಾಶ್ ಮಾಡ್ಕೊಂಡೆ, ಒಂಚೂರು ಮಣ್ಣು ಇಲ್ದಿರಂಗೆ. ಅಂದರೂ ಸಮುದ್ರದ ಮಣ್ಣು ಹೋಗ್ಸೋಕ್ಕಾಗಲ್ಲ. ಇವನು ನೋಡ್ತಾ ಇರೋದು ಪ್ಯಾಂಟೇ ಬಿಚ್ಚಾಕಿ ಫುಲ್ಲು ವಾಶ್ ಮಾಡ್ತಾವನೆ. ಏನೋ ನವೀನ್, ನಾನು ಅದಕ್ಕೆ ಆಡಬೇಡ ಆಡಬೇಡ ಅಂದರೂ ಆಡೋದು. ಅದಕ್ಕೆ ನಾವು ಹೇಳೋ ಮಾತು ಕೇಳಬೇಕು ಅನ್ನೋದು. ಒಬ್ರು ಹೇಳೋ ಮಾತು ಕೇಳಿದ್ರೆ ಈ ಥರ ಮಾಡ್ಕೊಳೋದು ತಪ್ಪುತ್ತೆ. ಬೀಚ್ ಹತ್ರ ಬಂದ್ಬಿಟ್ಟು ಪ್ಯಾಂಟ್ ಒಣಗಾಕ್ತಾನೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಲಾಗ್ ಸ್ಟಾರ್ಟ್ ಮಾಡ್ದಂಗಿಂದ ನನ್ನ ಕೂದಲು ಎಲ್ಲ ವಿಡಿಯೋದಲ್ಲೂ ಹಿಂಗೆ ಐತೆ. ಲಾಗ್ ಸ್ಟಾರ್ಟ್ ಮಾಡ್ದಂಗಿಂದನೂ ಇದೇ ಥರ ಕ್ರಾಪಲ್ಲೇ ಐತೆ. ನಾನು ಸ್ಪೈಕ್ ಮಾಡಿದರೆ ಈ ಬಿಸಿಲಿಗೆ ಈ ಸೆಕೆಗೆ ಎಲ್ಲ ಹಂಗಂಗೆ ಮಲ್ಕೊಂಡೋಗ್ಬಿಡ್ತೈತೆ. ನಾನು ನವೀನ್ ಇವಾಗ ಒಂದು ಗೇಮ್ ಆಡ್ತೀವಿ. ನವೀನ್, ಈ ಬಾಟ್ಲುನ
ನೀರ್ ಕಮ್ಮಿ ಆಯ್ತದು.
ಇದನ್ನ ನಿಲ್ಲಿಸ್ಬೇಕು. ನೀರು ಕಮ್ಮಿ ಇದ್ರು ನಿಲ್ಲಿಸ್ಬೇಕಪ್ಪ. ನವೀನ್ ನಿಲ್ಸ್ಬಿಟ್ಟ. ಇದೇ ಥರ ಕಂಟಿನ್ಯೂಸ್ ಆಗಿ ಮೂರು ನಿಲ್ಸಿದ್ರೆ ನಿನ್ಗೆ ಏನಾದ್ರು ಗಿಫ್ಟು. ಒಂದಾಗಿದೆ. ಕಂಟಿನ್ಯೂಸ್ ಆಗಿ ಒಂದ್ಸತಿನೂ ಗ್ಯಾಪ್ ಇರಬಾರ್ದು. ನಾನು ಟ್ರೈ ಮಾಡ್ತೀನಿ.
ಇನ್ನೊಂದ್ ಸ್ವಲ್ಪ ನೀರ್ ಇರ್ಬೇಕಲ್ಲ.
ಆಗಿಲ್ಲ ಫ್ರೆಂಡ್ಸ್, ಅದೆಲ್ಲ ಅಲಕ್ಕು ಲಕ್ಕು. ಇಲ್ಲಿ ಏನೋ ಕೊಡ್ತಾ ಇದಾರೆ, ಅಲ್ಲಿ ಕಪ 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 ಅಂತವ್ರೆ. ನಮ್ಮ ನವೀನನು ಓಡ್ತಾವನಲ್ಲಿ, ನವೀನನು ಓಡ್ತಾವನ. ಅದೇನೋ ಕೊಡ್ತಾ ಇದ್ರು, ಎಳ್ನೀರ ಏನೋ ಕೊಡ್ತಾ ಇದ್ರು, ಅದಕ್ಕೆ ಓಡ್ದ. ನಮ್ಮ ನವೀನ ಕೊನೆಗೂ ಎಳ್ನೀರು ಇಸ್ಕೊಂಡ್ಬಿಟ್ಟು, ನವೀನ ಕೊನೆಗೂ ಎಳ್ನೀರು ಇಸ್ಕೊಂಡು ಕುಡಿತಾವನೆ.
ಕೊಡ್ಬಾ ರಂಡು ಕೊಡು.
ಹೆಂಗ ಅನಿಸ್ತದೆ ಎಳ್ನೀರು? ಈ ಬಿಸಿಲಲ್ಲಿ ಹೆಂಗ ಅನಿಸ್ತದೆ ತಂಪನೆ ಎಳ್ನೀರು?
ಹಾ ಹಾ,
ಸ್ವರ್ಗ ಅಂತೆ.
ತಣ್ಣಗೈತೆ.
ನನಗೆ ಕುಡಿಯೋಕೆ ಇಷ್ಟ ಇಲ್ಲ, ಕುಡಿದ್ರೆ ಒಳ್ಳೇದು, ಆದರೆ ಕುಡಿಯೋಕೆ ಇಷ್ಟ ಇಲ್ಲ ನನಗೆ. ಇವನು ಕುಡಿತಾವನೆ ಇಸ್ಕೊಂಡು. ನೋಡ್ತಾ ಇರ್ಬೋದು, ನಾವಿದ್ದಿದ್ ರೂಮ್ ಈ ಥರ ಇತ್ತು, ಎಲ್ಲ ಫುಲ್ ಗಲೀಜಾಗ್ಬಿಟ್ಟಿದೆ. ಯಾಕೆ ಬ್ರೋ ಹೆಂಗೆ ಮಾಡಿದ್ದೀರಾ ಗಲೀಜು? ಹಾಂ, ಯಾಕೆ ಹೆಂಗೆ ಮಾಡಿದ್ದೀರಾ ಗಲೀಜು?
ಇಲ್ಲಿ ಈ ಥರ ಇರುತ್ತೆ. ಇಲ್ಲಿಂದ ವ್ಯೂ, ಇಲ್ಲಿಂದ ಔಟ್ ಅಷ್ಟೇ. ಬಾತ್ರೂಮ್. ಇವಾಗ ನಾವು ಎಲ್ಲಿ ಹೋಗ್ತಾ ಇದೀವಿ ಅಂದ್ರೆ ಊಟ ಮಾಡಕ್ಕೆ ಬೀಚ್ ಪಕ್ಕ ಅಂದ್ರು.
ಅಲ್ಲೇ ಹೋಗ್ಬಿಟ್ಟು ಹೇಳ್ತಾರೆ ಸ್ಟೆಪ್ಸ್ ಎಲ್ಲ.
ಅದು ದೇವರಾಣೆ ಗೊತ್ತಿಲ್ಲ ಬೀಚ್ ಪಕ್ಕನೋ ಎಲ್ಲಿ ಅಂತ.
ಅಲ್ಲೇ ಡೈರೆಕ್ಟ್ ಚೌಲ್ಟ್ರಿ ಹತ್ರನೇ ಹೋಗಿ.
ಒಟ್ನಲ್ಲಿ ಹೋಗ್ತಾ ಇದೀವಿ ಕಾರಲ್ಲಿ ಈಗ. ಅಲ್ಲಿಂದ ಎಲ್ಲ ಫುಲ್ ಆಗೋಟ್ಟಾಗಿ ಬಂದ್ವಿ.
ಹಲೋ.
ಕಾರ್ ಹತ್ಕೊಂಡು ಕ್ರಿಸ್ಟಾಲ್ ಹೋಗ್ತಾ ಇದೀವಿ.
ಆಮೇಲೆ
ಕ್ರಿಸ್ಟಾಲಿ ಕ್ರಿಸ್ಟಾ ಕಾರೇ ಗೊತ್ತು ಬೇರೆ, ಕ್ರಿಸ್ಟಾ ಲೆವೆಲೇ ಬೇರೆ.
ಹಾಯ್ ಹಾಯ್ ಬಾಯ್.
ಗಾಯ್ಸ್, ಈಗ ಡ್ರೈವರ್ ಇಲ್ಲಿ ಬಿಟ್ಬಿಟ್ಟು ಹೋದ್ರು, ಇಲ್ಲೆಲ್ಲ ಬಿಟ್ಬಿಟ್ಟು ಹೋಗೋರೆ.
ಯಾಕೆ ಮಾಡಿರ್ಲಿಲ್ಲ ಇಲ್ಲಿ ನೋಡು.
ಇವಾಗ ಊಟಕ್ಕೆ ಹೋಗ್ಬಿಟ್ಟು ಬೀಚ್ ಹತ್ರ ಹೋಗ್ತೀವಿ ಹಂಗೆ. ನಮಗೋಸ್ಕರ ಟೊಪ್ಪಿ ಎಲ್ಲ ತಂದ್ಕೊಡ್ತಾರೆ, ಟೊಪ್ಪಿ ಎಲ್ಲ ತಂದ್ಕೊಡ್ತಾರೆ. ನಮ್ ಸ್ಯಾಂಡಿ ಬ್ರೋ ತಿಂತ ನೆಲ್ಲಿಕಾಯಿ ತಿಂತವ್ರೆ.
ನೆಲ್ಲಿಕಾಯಿ
ಹೆಂಗಿದೆ ನೆಲ್ಲಿಕಾಯಿ ಈ ಬಿಸಿಲಲ್ಲೂ ಈ ಖಾರಾಗು ತಿಂತಾ ಇದ್ರೆ ಹೆಂಗಿರುತ್ತೆ?
ನೆಲ್ಲಿಕಾಯಿ ಫುಲ್ ಕ್ಯೂಲ್ ಕೂಲ್ ಕೂಲಲ್ಲ ಕಣ, ಕೂಲ್ ಅದು.
ಕೂಲ್. ಎಲ್ರು ಹೋಗ್ತಾ ಇದೀವಿ ಊಟಕ್ಕೆ. ಎಲ್ಲ ಬನ್ನಿ ಬನ್ನಿ, ಎಲ್ಲ ಜನರೇ ಎಲ್ಲ ಬನ್ನಿ.
ಮಾಡ್ಕೋತಾನೆ ಅಂದ್ಬಿಟ್ಟು ಎಕ್ಸ್ಟ್ರಾ ಹಾಕ್ಬೇಕು ಫುಡ್ಡು. ಓ ಇದು promotion
Bro Bengaluru lager 1 million followers ಅಂತ ಹೇಳ್ಬಿಟ್ಟು ಚೆನ್ನಾಗಿ ತಿನ್ಕೊಂಡು ಬಿಲ್ ಒಂಚೂರು ಕಮ್ಮಿ ಮಾಡ್ಕೊಂಡ್ ಬಂದ್ಬಿಡೋದು ಅಷ್ಟೇ. ಅವತಾರ್ ಪಿಕ್ಚರು ಡೈನೋಸರ್ ಎಲ್ಲ ಸಿಗ್ತಾರಂತೆ. ನವೀನ್ ಹೋಗ್ ನೋಡು, ನಿಮ್ ಫ್ರೆಂಡ್ಸ್ಗಳು ಸಿಗ್ತಾರಂತೆ, ನಿಮ್ ಫ್ರೆಂಡ್ಸ್ಗಳು ಸಿಗ್ತಾರಂತೆ ಹೋಗ್ ಬ್ರೋ.
ಬೇಡ ಬೇಡ.
ಇವಾಗ ಟೀಮ್ ಲೀಡರ್ ಆಗಿ ಮುಂದೆ ಹೋಗ್ತಾ ಇದಾರೆ.
ಮೀನು ಬೇರೆ ವೆರೈಟಿ ಮೀನಿದೆ ಅಲ್ಲಿ.
ಹಾ, ಬೇರೆ ಬೇರೆ ಟೀಮಿನ್ ಇದೆ.
ಮೀನ ಫಿಶ್ ಇರುತ್ತಾ?
சாப்பிடு.
ಸಾಪಿಡಿಯಾ?
ಸಾಬಿಡಿ ಅಂತವ್ರೆ, ನಮ್ಗೇನು
ஆல் பேர் சாப்பிடுங்க.
ನಮ್ಮ ಮುಖ ತರ ಐತದ ಅದು ಹೋಗಿತ್ತವಳ.
ಇಲ್ಲ, ನೀವೆಲ್ಲ ತಿನ್ನಿ ಅಂತಾರ ಅದನ್ನ.
ಹಂಗಂತವ್ರ ಏನೋ ಬೈದಂಗಿತ್ತು.
ಹಾ,
ಬನ್ನಿ ಬನ್ನಿ, ನಿಂತ್ಕೊಬಿಟ್ರೆ ಬೈತಾರ ಮೇಲೆ.
ಇವಾಗ
ಅಕ್ಕ ಬೇಡ, ನಾವು ಮೀನ್ ತಿನ್ನಲ್ಲ, ವೆಜ್ ಬ್ರಾಹ್ಮಣ್. ನಾನು
ಬೀಚ್ ಹತ್ರ ಹೋಗ್ತಾ ಇದೀವಿ. ಟೀಮ್ ಲೀಡರು
ಇಲ್ಲೇ ಮುಂದೆ ಹಿಂಗ ಹೋಗ್ಬೇಕು ಬಸ್.
ನಮ್
ಈ ಬಿಸಿಲಿಗೆ ಮಕ ನಾಯಿ ತಿಕ್ಕ ಆಗಿದೆ.
ಬ್ರೋ ಇವಾಗೇನು ಬೀಚ್ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ ಊಟಕ್ಕೆ ಕರ್ಕೊಂಡು ಹೋಯ್ತಾವ್ರೆ. ಏನಿದು ಬೀಚ್ ಪಕ್ಕದಲ್ಲೇ ಊಟ ಅಂದ್ರೆ ಇಲ್ಲಿ ನೋಡಿದ್ರೆ ಯಾವ್ದು ಹೋಟ್ಲ್ ಇಲ್ಲ ಅಂತವ್ರೆ. ಇವಾಗ ಊಟ ಅಂತ ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ ರಿಟರ್ನ್ ಮೇಲೆ ಕೆಳಗೆ ಮೇಲೆ ಕೆಳಗೆ ಓಡಾಡ್ಸ್ತಾರೆ. ಇನ್ನ ಎಷ್ಟು ದೂರ ನಡಿಬೇಕು ನಾವೇನ್?
ವೆಜ್ ಹೋಟ್ಲಿಗೆ ಹೋಗ್ತಾರಲ್ಲ, ನಾನು ಹೋಟ್ಲು ಟೆನ್ಷನ್ ಆಗ್ಬಿಡ್ತಾನೆ.
ವೆಜ್ ಹೋಟ್ಲಾ ನಾನ್ ವೆಜ್ ಅದು ದೂರ ನಡಿಬೇಕು.
ಅಮ್ಮ ಊಟ ಮಾಡ್ಬೇಕಪ್ಪ ಹೊಟ್ಟೆ ತುಂಬ.
ಅಲ್ಲಿಂದ ನಡ್ಕೊಂಡ್ ಬಂದಿದೀವಿ, ಇನ್ನ ನಡಿಬೇಕು. ಯಪ್ಪ, ಇವಾಗ ಹೋಟ್ಲು ಸಿಕ್ತು. ಫುಲ್ಲು ಬ್ಯಾಟಿಂಗ್ ಮಾಡಿದೆ ಈಗ. ಫುಲ್ಲು ಸ್ವೆಟ್ ಆಗ್ಬಿಟ್ಟವ್ರೆ, ಫುಲ್ಲು ಒಟ್ಟಾಕ್ಬಿಟ್ಟು ಎಲ್ಲ ಬೇವರೆಲ್ಲ ಇಳಿಸ್ತಾ ಇದೀವಿ. ಇವಾಗ ಹೋಟ್ಲು ಸಿಕ್ಕೈತೆ,
ಕಾವೇರಿ
ಕಾವೇರಿ ವಾಟ್ರು. ಯಾಕಂದ್ರೆ ನಾವೇ ಬಿಡ್ತಾ ಇರೋದು ಚೆನ್ನೈಗೆ. ನಮ್ ನವೀನ ನಿನ್ನೆ ತಾನೇ ಹೇಳ್ದ, ಚೆನ್ನೈಗೆ ನಾವೇ ನೀರ್ ಬಿಡ್ತಾ ಇರೋದಾದ್ರೆ. ಊಟ ಬಂತು ಫೈನಲಿ.
Chicken fry kebab,
chicken fried rice ಬಂತು. ನವೀನ ಫಸ್ಟ್ ಕೈ ಹಾಕ್ತವನೆ.
kebab 2 plate.
ಫೈನಲಿ ಬ್ರೋ ಊಟ ಬಂತು, ಹೆಂಗ ಅನಿಸ್ತಾ ಇದೆ ನಿಮ್ಗೆ?
ಓಯ್ ಬ್ರೋ, ಇವಾಗ ತಿನ್ನೋಕ್ಕೂ ಮುಂಚೆನೆ ತೃಪ್ತಿ ಆಯ್ತಾಯ್ತು ಬ್ರೋ.
ಅಷ್ಟು ಇವಾಗ
ಹೋಗಿತ್ತು ಬ್ರೋ,
ಬರಡ್ ಭೂಮಿಲಿ ನಿಧಿ ಸಿಕ್ದಂಗ ಆಯ್ತಾ?
ಓಯ್ ಸೀರಿಯಸ್ ಆಗಿ ಬ್ರೋ.
ಇನ್ನೊಂದು ನಮ್ದು ಬಂತು ಬ್ರೋ, ನಿಮ್ಗೆ ಬರ್ತಾ ಇದೆ.
ನೋಡಿ ನಿಮ್ದು ಬಂತು. ಅವರು
ಅವರು ದಾನಶೂರ ಕರ್ಣ ಅವರು. ಇವಾಗ ತುಂಬಾ ಹೊಟ್ಟೆ ಹಸ್ಬಿಟ್ಟಿದೆ, ಊಟ ಮಾಡ್ಕೊಂಡು ಒಟ್ಟಿಗೆ ಸಿಗ್ತೀನಿ.
ಅಕ್ಕ ಇನ್ನೊಂದು
ಫೈನಲಿ ಕಬಾಬ್ ಬಂತು, ಇವಾಗ ಹಾಕೊಂಡು ಬ್ಯಾಟಿಂಗ್. ಊಟ ಹೆಂಗಿತ್ತು ನವೀನ್?
ಸಕ್ಕತ್ತಾಗಿತ್ತು,
ಪಕ್ಕಾದಾಗಿತ್ತು. ಚಿಕನ್ ರೈಸ್ ಮತ್ತೆ egg rice ಮತ್ತೆ ಕಬಾಬ್ ಎಲ್ಲ ಸಕ್ಕದಾಗಿತ್ತು ಊಟ.
Egg rice, chicken kebab.
ಊಟ ಮುಗಿಸ್ಕೊಂಡು ಇವಾಗ ನಡ್ಕೊಂಡು ಹೋಯ್ತಾ ಇದೀವಿ. ಇವಾಗ ನವೀನ ಕಾರ್ ಎತ್ಕೊಂಡು ಬೆಂಗಳೂರಿಗೆ ಹೋಗೋಣ ಅಂತವನೆ. ಇಲ್ಲಿ ಕಾರ್ ಡ್ರೈವರ್ ಸೀಟಲ್ಲಿ ಕುತ್ಕೊಂಡ್ಬಿಟ್ಟು ಬೆಂಗಳೂರಿಗೆ ಹೋಗ್ಬಿಡೋಣ ಅಂತವನೆ. ನಾವು ಡೈರೆಕ್ಟ್ ಬೆಂಗಳೂರಿಗೆ ಹೋದಂಗೆ. ಇಲ್ಲಿ ಎತ್ತಿದ್ರೆ ಕಾರು ಒಂದೆರಡು ನಿಮಿಷ ಬೆಂಗಳೂರು ಮನೆ ಮುಂದೆ. ಇನ್ನ 6 ಗಂಟೆ ಗಂಟ ಬಸ್ ಸ್ಟಾಪಲ್ಲೇ ಕುತ್ಕೊಂಡು ಸಾಯ್ಬೇಕು ನಾವಿಲ್ಲಿ ಬಿಸಿಲಲ್ಲಿ, ಹೆವಿ ಬಿಸಿಲು. ಗಾಳಿ ಬಂತು, ಗಾಳಿ ಬಂತು. ಇವಾಗ ಬಸ್ ಸ್ಟಾಪ್ ಹೋಗ್ತಾ ಇದೀವಿ. AC full ತಣ್ಣಗಾಗ್ತಾ ಇದೆ ಫುಲ್ಲು. ಚೆನ್ನೈಯಲ್ಲಿ ಬೆಂಗಳೂರಿಗಿಂತ ಹೆವಿ ಟ್ರಾಫಿಕ್ ಐತೆ ಇಲ್ಲಿ. ಅಲ್ಲಿಂದ 1 ಅವರ್ ತೋರಿಸ್ತೈತೆ ಲೊಕೇಶನ್. ನಾವು 1.5 ಅವರ್ ಆದ್ರೂ ಇಲ್ಲ ಹೋಗೇ ಇಲ್ಲ ರೈಲ್ವೆ ಸ್ಟೇಷನ್ಗೆ.
ಅಲ್ಲಿಂದ ರೈಲ್ವೆ ಸ್ಟೇಷನ್ ಅದು ಇನ್ನೂ ಒಂದು ಬಸ್ ಹತ್ಬೇಕು ಬೇರೆ ಸೆಂಟ್ರಲ್.
ಅದು ಇನ್ನೊಂದು ಬಸ್ ಬೇರೆ ಹತ್ಬೇಕು. ಇನ್ನ ನಾವು ಸಿಟಿ ಒಳಗೆ ಹೋಗಿಲ್ಲ, ಇನ್ನ ನಾವು ಸಿಟಿ ಈಚೆನೇ ಇದೀವಿ. ಇಲ್ಲಿ ನೋಡಿದ್ರೆ ಹೆವಿ ಟ್ರಾಫಿಕ್ಕು. ಹೋಯ್ತಾನೆ ಇದೀವಿ, ಹೋಯ್ತಾನೆ ಇದೀವಿ, ಹೋಯ್ತಾನೆ ಇದೀವಿ, ಹೋಯ್ತಾನೆ ಇದೀವಿ, ಇನ್ನ ಹೋಗೇ ಇಲ್ಲ. ಇನ್ನು 10 ಗಂಟೆಗೆ ಟ್ರೈನ್ ಐತೆ, ಇಲ್ಲಿ ನೋಡಿದ್ರೆ 8 ಗಂಟೆ ಆಗೈತೆ. ಏನ್ ಮಾಡೋದು? ಇನ್ನ 2 ಅವರ್ ತೋರಿಸ್ತೈತೆ ಲೊಕೇಶನ್ ಇಲ್ಲಿಂದ ರೈಲ್ವೆ ಸ್ಟೇಷನ್ಗೆ. ಕರ್ಕೊ ಹೋಯ್ತಾರೆ. ಇನ್ನೊಂದು ಬಸ್ ಹತ್ಬೇಕು ಬೇರೆ ಅದ್ರಲ್ಲೂ. ಇನ್ನ ಬಸ್ಸೇ ಇಲ್ದಿಲ್ಲ, ಆಗ್ಲೇ ಲೇಟ್ ಆಫ್ ಮಾಡ್ತಾರಲ್ಲ ಬ್ರೋ ಇವ್ರೇನ್ ಬ್ರೋ ಅಷ್ಟು ಅರ್ಜೆಂಟ್ ಅವ್ರಿಗೆ?
ಇವ್ರು ಅಷ್ಟು ಅರ್ಜೆಂಟ್.
ಬ್ರೋ ಇದು ಯಾವ ಊರು?
ಇದು ಚೆನ್ನೈ.
ಏ ಇದು ಯಾವ ಊರು? ಯಾವ ಊರು ಇದು?
ವಾ, ನಮ್ಮ ಎರ್ನಾಕುಲಮ್.
ಇಲ್ಲ ಬ್ರೋ.
ತಿರು ತಿರು ತಿರು.
ಈ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಅಕ್ಕ ಲಾಗ್ ಮಾಡ್ತಾ ಇದ್ರೆ ಹೊಡೆಯಕ್ ಬರ್ತಾ ಇದೆ ನಮ್ಮ ಅಭಿಮಾನಿಗಳು. ಆಮೇಲೆ ಇದು
ಶಶಾಂಕ್ ಬ್ರೋ ವ್ಲಾಗರ್ ತಾನೇ ನೀನು?
ಓ ಹೌದು ಬ್ರೋ, ಹಾಯ್ ಬ್ರೋ.
ಓಯ್ ಹಾಯ್ ಬ್ರೋ, ಚೆನ್ನಾಗಿದ್ದೀರಾ? ಏಯ್ ಒಂದ್ ವಿಡಿಯೋ ಚೆನ್ನಾಗಿ ಬಿಟ್ಟಿದ್ರ ಬ್ರೋ, ಒಂದೇ ಇರೋದು.
ಮಾಡ್ತಾ ಇದೀವಿ. ಬಸ್ ಇಲ್ಲ ಐತಂತೆ, ಬಸ್ ಎತ್ತಿದಾಯ್ತು. ಇವಾಗ ಇಲ್ಲಿಂದ ರೈಲ್ವೆ ಸ್ಟೇಷನ್ ಡೈರೆಕ್ಟ್.
ಹಾ ಕಾಲು
ಕಲ್ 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 ಕಲ್.
ಏ ಗಗನ್ ಫೋನ್ ಮಾಡ್ಬಿಡು ಬೇಗ.
ಇವಾಗ ಇಲ್ಲಿಂದ ಡೈರೆಕ್ಟ್ ರೈಲ್ವೆ ಸ್ಟೇಷನ್ ಎಷ್ಟು ಕಿಲೋಮೀಟರ್ ಬ್ರೋ?
ಗಗನ್ ಎಲ್ಗೋದ? ಹಾ ಚೆನ್ನೈ. ಗೈಸ್ ಯಾರೋ ಒಬ್ರು ಮಿಸ್ ಬ್ರೋ.
ಎಷ್ಟು ಕಿಲೋಮೀಟರ್ ಬ್ರೋ?
ಇಲ್ಲಿಂದ ಇನ್ನ ಒಂದು 1 ಅವರ್ ಐತೆ ಬ್ರೋ ಜರ್ನಿ.
1 ಅವರ್ ಅಂತಾರೆ, ಆದ್ರೆ ಟ್ರಾಫಿಕ್ ಎಲ್ಲ ಸೇರ್ಕೊಂಡು 2 ಅವರ್ ಆಗುತ್ತೆ.
ಏ ಇಲ್ಲ ಬರ್ರ.
ಅಕ್ಕ ಏ ಮಾಡಿ, ನಮ್ಮ ಅಭಿಮಾನಿ ಎಲ್ಲೊಬ್ರು ಕೂತಿದ್ದಾರೆ.
1 ಅವರ್ ಇಲ್ಲೇ ಬರ್ರಿ. ಇನ್ನೊಬ್ರು
ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ ನೀವು.
ಏ ಇಲ್ಲ ಬ್ರೋ, ಟ್ರಾಫಿಕ್ ಅಲ್ಲಿ 1 ಅವರೇ ಆಗೋದು, ಬೇಕಾ ನೋಡ್ಕೊಳ್ಳಿ.
ಇದಂತೆ ಇಲ್ಲಿಂದ 15 ಕಿಲೋಮೀಟರ್ ರೈಲ್ವೆ ಸ್ಟೇಷನ್. ಫುಲ್ಲು ಬೇವ್ತಾಗ್ಬಿಟ್ರಿ ಎಲ್ಲ.
ಅಯ್ಯೋ, ಡಬಲ್ ಮೀನಿಂಗು ಸರ್. ಏನ್ ಬ್ರೋ ಹಂಗಂದ್ರೆ?
ಬಟ್ಟೆ.
ತುಣಿ ಅಂದ್ರಿನಾ?
ಏಯ್ ತುಣೆ.
ಹಾ, ಅಲ್ಲಿ ಐತಲ್ಲ ಅದೇ ಬ್ರೋ, ಅದೇ ಫ್ರೆಂಡ್ಸ್.
ಅದೇ ಬೇರೆ, ಇದೇ ಬೇರೆ.
ಏ ಬ್ರೋ ಪ್ರಜ್ವಲ್,
ಅವ್ರು ಹೇಳ್ತಾ ಇರೋದು ಏನಂದ್ರೆ, ತುಣಿ ಅಂದ್ರೆ ಏನೇನೋ ತಿಳ್ಕೊಬೇಡ್ರಿ, ತಮಿಳಲ್ಲಿ ಅದು ಹಂಗಂದ್ರೆ ಬಟ್ಟೆ ಅಂತ ತಮಿಳಲ್ಲಿ. ಇವನು ಆಮೇಲೆ ಇವನ್ ಏನೇನೋ ತಿಳ್ಕೊಂಡ್ ನಗ್ತಾ ಇದ್ದ, ಹಂಗ ತಮಿಳಲ್ಲಿ ಬಟ್ಟೆ ಅಂತ ತುಣಿ ಅಂದ್ರೆ.
ಇವನು ಹಂಗೆ ತಿಳ್ಕೊಂಡ್ ನಗ್ತಾ ಇದ್ದ, ಇವತ್ ಕೇಳಿ ತಿಳ್ಕೊಂಡ.
ನಾವು ಇವಾಗ ಕೇಳಿ ತಿಳ್ಕೊಂಡಿದ್ ನಾವು ಅವ್ರನ್ನ.
ಅದನ್ನ ಹೇಳು.
ತುಣಿ ಅಂದ್ರೆ ಬಟ್ಟೆ ಅಂತ ತಮಿಳಲ್ಲಿ, ಇನ್ನೇನಿಲ್ಲ, ಜಾಸ್ತಿ ಏನಿಲ್ಲ.
ಹಾ, ಇನ್ನೇನಿಲ್ಲ,
ಫೈನಲಿ ರೈಲ್ವೆ ಸ್ಟೇಷನ್ ಬಂದ್ವಿ. ಇಲ್ಲಿ ನನ್ನ ಫೋನಲ್ಲಿ ಬರೇ 3% ಚಾರ್ಜ್ ಇರೋದು. ಲಾಗ್ ಮಾಡಕ್ಕ ಟ್ರೈನ್ ಹತ್ತದ್ಮೇಲೆ ಲಾಗ್ ಕಂಟಿನ್ಯೂ ಮಾಡ್ತೀನಿ. ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಕೊನೆಗೂ 3 ಅವರ್ ಜರ್ನಿಯಿಂದ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಯಾರ ಫೋನಲ್ಲೂ ಚಾರ್ಜ್ ಇಲ್ಲ, ಚಾರ್ಜಿಂಗ್ ಹಾಕ್ಬಿಟ್ಟು ಒಂದೇ ಸತಿ ರೈಲ್ವೆ ಸ್ಟೇಷನ್ ಒಳಗೆ ಎಂಟ್ರಿ ಆಗ್ತಾ ಇದೀವಿ.
ಮತ್ತೆ ಶುರು ಮಾಡ್ತಾನೆ.
10:45 ಟ್ರೈನ್ ಇರೋದು,
10:50 ಬೇರೆ ಬಾಡಿಗೆ ಬಂದು
10:50ಕ್ಕೆ ಟ್ರೈನ್ ಐತೆ, 10:50ಕ್ಕೆ ಟ್ರೈನ್ ಐತೆ. ಅಲ್ಲಿ ಗಂಟ ಹೆಂಗಾರು ಮಾಡಿ ಚಾರ್ಜಿಂಗ್ ಹುಡುಕಿ ಚಾರ್ಜಿಂಗ್ ಹಾಕ್ಬೇಕು. ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಆಗಿದ್ದೀವಿ. ಒಳ್ಳೆ ನಿದ್ದೆ ಮಾಡಿದ್ವಿ ಬಸ್ಸಲ್ಲಿ. ಹಾ, ಫುಲ್ಲು ಬೇರೆಯವ್ರ ಮೇಲೆಲ್ಲ ಮಲ್ಕೊಂತವ್ರೆ, ಯಾರು ಅಂತಾನೆ ಗೊತ್ತಿಲ್ಲ, ಅವ್ರ ಮೇಲೆ ಹಾಗಾಗಿ ಮಲ್ಕೊಂತವ್ರೆ. ಇವಾಗ ಕಸ್ಟಮರ್ ಕೇರ್ಗೆ ಚಾರ್ಜಿಂಗ್ ಪಾಯಿಂಟ್ ಕೊಡಕ್ಕೆ ಹೇಳು, ಕೇಳೋಣ.
ಕೇಳೋಣ ಬಾ.
ಕೇಳ್ಬಿಟ್ಟು ಚಾರ್ಜಿಂಗ್ ಹಾಕ್ಬಿಟ್ಟು ಒಂದು 50% ಹಂಗೆ ಮಾಡ್ಕೊಂಡು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಚೆನ್ನೈ ರೈಲ್ವೆ ಸ್ಟೇಷನಲ್ಲೂ RCB ಬಟ್ಟೆ ಇದೆ. ನಮ್ಮ RCB ಗೊತ್ತು, CHENNAIಗೂ ಗೊತ್ತು. ಅಲ್ಲಿ ಬರ್ತಾನೂ ಅಷ್ಟೇ, ಅಲ್ಲಿ ಯಾವ್ದೋ ಬಟ್ಟೆ ಅಂಗಡಿಲಿ RCB Jersey ಇತ್ತು. ನಾನೇನು ಬೆಂಗಳೂರಲ್ಲಿ ಕಾಮನ್ ಅಲ್ವಾ, ಅದಕ್ಕೆ RCB Jersey ಏನು ಬೆಂಗಳೂರು ಅನ್ಕೊಂಡು ನಾನು ಸುಮ್ಮನೆ ಇದ್ದೆ. ಆಮೇಲೆ ಫ್ಲ್ಯಾಶ್ ಆಯ್ತು, ಇದು ಚೆನ್ನೈಯಲ್ಲಿ ಇದ್ದೀನಿ ನಾನು ಅಂತ. ಅಲ್ಲೂ RCB ಬಟ್ಟೆ ಹಾಕಿದ್ರು ಜೆರ್ಸಿದು ನೋಡಿ. ಇವಾಗ ಫೈನಲಿ ನಾನು ಚಾರ್ಜಿಂಗ್ ಹಾಕೊಂಡಿದ್ದಾಯ್ತು.
ಪ್ಲಾಟ್ಫಾರ್ಮ್ ನಂಬರ್ 10ಕ್ಕಂತೆ ಅವ್ರ ಕಾಯ್ತವ್ರಂತೆ.
ಊಟ
ಚಾರ್ಜಿಂಗ್ ಒಂದು 60% ಆಗಿದೆ.
ನಡಿಯಲ್ಲಿ ಏನೋ ತೊಂದರೆ ಬಿಟ್ಟವ್ರೆ ಹೆಂಗೋ.
ಇವಾಗ ಏನ್ ಸೀನ್ ಆಯ್ತು ಅಂದ್ರೆ, ಇಲ್ಲಿ ನಾವು ಇಲ್ಲಿ ಚಾರ್ಜಿಂಗ್ ಹಾಕಿದ್ದು, ಇವಾಗ ಅಕ್ಕಂತರ ನಾವು ಹಾಕ್ಬಿಟ್ಟು ಇಲ್ಲೇ ಇಟ್ಬಿಟ್ಟಿದ್ದು.
ಬಾ.
ಆದ್ರೆ ಅಲ್ಲಿ ನೋಡಿದ್ರೆ ಯಾರ್ ಬಂದ್ರು ನಮ್ಗೆ ಪುಕ ಪುಕ ಅಂತ ಇತ್ತು.
ಹಂಗೆ ಫೋನ್ ಕಳ್ವಾಯ್ತು.
ನವೀನಂಗಂತೂ ಯಾರ್ ನೋಡಿದ್ರು ಕಳ್ಳನ್ ತರಾನೇ ಅನಿಸ್ತಾ ಇತ್ತು. ಪಾಪ ಅವ್ರ ಫೋನ್ ಎತ್ಕೊಂಡೈತೆ, ಕಳ್ಳನೇ ಅನ್ಕೊಂತ ಇದೀವಿ ನಾವು.
ಈಗ ಇಲ್ಲಿ ನಾವು ನಿಂತಿರೋದಕ್ಕೆ ಅಕ್ಕಪಕ್ಕದಲ್ಲಿ ಎಷ್ಟು ಜನ ಫೋನ್ ಹಾಕ್ತಾರೋ, ಎಷ್ಟು ಜನ ಕಳ್ರ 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 ಕಳ್ರ.
ಇವಾಗ ಎಷ್ಟ್ ಜನ ಫುಲ್ ನೋಡ್ತಾ ಇರ್ತಾರ ನೋಡ್ರಿ, ಎಲ್ಲ ನೋಡ್ತಾ ಇರ್ತಾರೆ.
ಅದಕ್ಕೆ ನಾವು ಫೋನ್ ಕಳ್ದೋಗುತ್ತೆ ಅಂತ ಅಂದ್ಬಿಟ್ಟು ನಾವು ಇಲ್ಲೇ ಚಾರ್ಜ್ ಹಾಕೊಂಡು ನಿಂತಿದ್ದೀವಿ.
ಇಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದೀರಾ. ಕೊನೆಗೂ ಟ್ರೈನ್ ಬಂತು. ಆದ್ರೆ ಇಲ್ಲಿ ಯಾವತ್ತು ಚೆನ್ನೈಗೆ ಬಂದ್ಮೇಲೆ ಜನರಲ್ಗಂತೂ ಹತ್ತಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಇರ್ತಾರೆ ಅಂತ. ಫುಲ್ಲು ಜನ ಅಲ್ವಾ ಅಕ್ಕ? ಎಷ್ಟು ಜನ ಅಂದ್ರೆ ಟಿಕೆಟ್ ನ ಬುಕ್ ಮಾಡ್ಕೊಂಬಂದ್ರೆ ಆರಾಮ್ಸೆ ಹೋಗ್ಬೋದು. ಇಲ್ಲಾಂದ್ರೆ ಇವ್ರ ತರ ಟ್ರೈನ್ ಹಿಂದೆ ಅಲ್ಲಿ ಹೆಂಗೆ ಎತ್ಕೊಂಡೈತಾರ ನೋಡ್ರಿ, ಆತರ ಟ್ರೈನ್ ನಿಲ್ಸಕ್ಕಿಂತ ಮುಂಚೆನೆ ಹತ್ಕೊಂಡ್ ಹೋಗ್ಬೇಕು.
ಟಿಕೆಟ್ ಆಲ್ರೆಡಿ ರಿಸರ್ವೇಶನ್ ಆಗಿದೆ.
ಟ್ರೈನ್ ಹತ್ತಿ ಸೀಟ್ ಸಿಕ್ಕಿ ಏನೇನೋ ಸಾಹಸಗಳು ಮಾಡ್ಕೊಂಡು ಕೊನೆಗೂ ಊಟ ತರಿಸ್ಕೊಂಡು ಒಂದ್ ಸ್ವಲ್ಪ ನೈಟ್ ಒಂಚೂರು ಊಟ ಮಾಡ್ಕೊಂಡು ಫೈನಲಿ ಟ್ರೈನಲ್ಲಿ
ನನ್ ಬ್ಯಾಗಿನ ಇಟ್ಕೊಂಡು.
ಇದೇನು ಸಾಂಬಾರು
ಬೆಂದಿರ ದೋಸೆ ಬೇಯ್ದಿರ ಪರೋಟ ತಿನ್ಕೊಂಡು ಹೊಟ್ಟೆ ನೋಸ್ಕೊಂಡು ನವೀನ ನಾನು ಎಲ್ಲ ಸೇರ್ಕೊಂಡು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೊಂಡು ಬೆಂಗಳೂರಿಗೆ ಹೊರಡೋದು ಈಗ. ಫೈನಲಿ ಊಟ ಆಯ್ತು, ಟ್ರೈನ್ ಕೂಡ ಹೊರಡ್ತು. ಬ್ರೋ ಊಟ ಹೆಂಗಿತ್ತು?
ಬ್ರೋ, ಊಟ ಏನೋ ಪಾಪ ಅಡ್ಜಸ್ಟ್ ಮಾಡಿರೋದೇ ಚೆನ್ನಾಗೈತು.
ಹಾ
ಅಡ್ಜಸ್ಟ್ ಮಾಡ್ಕೊಂಡಿರೋದಕ್ಕೆ.
ಇದು ನಮ್ಮ ಇವೆಂಟ್, ಇವೆಂಟ್ ನಾವು ಅಡ್ಜಸ್ಟ್ ಮಾಡ್ಕೊಂಡಿದ್ವಿ, ಪಾಪ ಅವರು ಅಡ್ಜಸ್ಟ್ ಮಾಡ್ಕೊಂಡವ್ರೆ ಅಂತ.
ಹಾ
ಇಲ್ಲಾಂದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಕಾಯ್ತಾ ಇರ್ಲಿಲ್ಲ.
ಹಾ
ಪರೋಟ ಏನೋ ಹಿಂಗೆ ಎಳೆದ್ರೆ ರಬ್ಬರ್ ತರ ಆಗ್ಬಿಟ್ಟಿತ್ತು.
ಹಾ
ಸೇರ್ವ ಅಂತ ಕೊಟ್ಟನೆ, ಅದು ಏನೋ ಟೊಮೊಟೊಗೆ ಸ್ವಲ್ಪ ಅರ್ಶಿನ ಖಾರ ಪುಡಿ ಹಾಕ್ಬಿಟ್ಟು ನೀರ್ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಕೊಟ್ಟಂಗಿತ್ತು.
ರಸಮ್ ಇದ್ದಂಗಿತ್ತು. ಬ್ರೋ ನಿಮ್ಗೆ ಹೆಂಗಿತ್ತು? ಹೊಟ್ಟೆಗೆ ಏನಾದ್ರು ಸಿಕ್ಕಿದ್ರೆ ಸಾಕು. ಇವಾಗ ಫೈನಲಿ ಟ್ರೈನ್ ಕೂಡ ಹೊರಡಿದೆ. ಇನ್ನೇನಿದ್ರು ಡೈರೆಕ್ಟ್ ಬೆಂಗಳೂರಿಗೆ ಹೋಗ್ಬಿಟ್ಟೆ ಸಿಗೋದು. ಟಯರ್ಡ್ ಆಗ್ಬಿಟ್ಟಿದೀವಿ. ಇನ್ನೇನಿದ್ರು ಬೆಂಗಳೂರಿಗೆ ಹೋಗಿ ಡೈರೆಕ್ಟ್ ಸಿಗ್ತೀನಿ, ಅಲ್ಲೇ ಲಾಗ್ ಎಂಡ್ ಮಾಡ್ತೀನಿ ಅಂತ ಹೇಳ್ತಾ ಮಲ್ಕೊಳಕ್ಕೆ ಹೋಗ್ತಾ ಇದ್ದೀವಿ.
ನವೀನ್ ಅವ್ರು ಇಟ್ಕೊಬಿಟ್ಟಾರ ಆಲ್ರೆಡಿ.
ಏನಿಲ್ಲ ಫ್ರೆಂಡ್ಸ್, ಇವಾಗ ಅಷ್ಟೇ ಫ್ರೆಂಡ್ಸ್.
ಫ್ರೆಂಡ್ಸ್ ಇವಾಗ ಏನಾಯ್ತು ಅಂದ್ರೆ ನಾವು ಆ ಕಡೆ ಮಲಗಿದ್ವಿ, ಪಕ್ಕದಲ್ಲಿ ಮಲಗಿದ್ವಿ. ಆದ್ರೆ ಅವ್ರು ಯಾರೋ ಒಬ್ರು ಮುಸ್ಲಿಮ್ಸ್ ಅವ್ರು ಬಂದ್ಬಿಟ್ಟು ಅವರು ವೈಫ್ ಪ್ರೆಗ್ನೆಂಟ್ ಅಂದ್ಬಿಟ್ಟು ಸೀಟ್ ಕೇಳಿದ್ರು. ಅವ್ರ ವೈಫ್ ಪ್ರೆಗ್ನೆಂಟ್ ಅಂದ್ಬಿಟ್ಟು ನಾನು ಕೆಳಗೆ ಮಲಗಿದ್ನಲ್ಲ, ನಮ್ ಬಂದ್ಬಿಟ್ಟು ಸೀಟ್ ಕೇಳಿದ್ರು. ಅದಕ್ಕೆ ಬಿಟ್ಕೊಟ್ಬಿಟ್ಟು ಈ ಕಡೆ ನಾನು ನವೀನ ಬಂದಿದ್ದೀವಿ.
ನಾನು ಬರ್ತಾ ಇರ್ಲಿಲ್ಲ, ಅವನು ಒಬ್ನೇ ಬಂದ ಅಂದ್ಬಿಟ್ಟು ಫ್ರೆಂಡ್ನ ಬಿಟ್ಕೊಡ್ಬಾರ್ದು ಅಂತ.
ಫ್ರೆಂಡ್ಶಿಪ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ಬಿಡ್ತಾರೆ. ನನ್ ಕಂಡ್ರಂತೂ ತುಂಬಾ ಲವ್.
ಫ್ರೆಂಡು ಅಂತ ಎಮೋಷ್ನಲ್ ಎಲ್ಲ ಹೊಡಿತಾವನೆ. ಇರ್ಲಿ ಇರ್ಲಿ. ಇವಾಗ ಕೊನೆಯದಾಗಿ ಬೆಂಗಳೂರಿಗೆ ಹೋಗ್ಬಿಟ್ಟು ಅಲ್ಲಿ ಲಾಗ್ ಎಂಡ್ ಮಾಡ್ತೀನಿ. Okay friends, good night. So guys ಈಗ ಫೈನಲಿ ಬೆಂಗಳೂರಿಗೆ ಬಂದಾಯಿತು. ಸೊ ಇದಾಗಿತ್ತು ನಮ್ಮ ಚೆನ್ನೈ ವಿಡಿಯೋ, ಚೆನ್ನೈ ಲಾಗ್. ಮತ್ತು ಈ ಲಾಗ್ ಇಲ್ಲೇ ಮುಗಿತಾ ಇದೆ. ಸೊ ಗಾಯ್ಸ್ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಏನಾದ್ರು ಒಂದು ಮಾಡಿ ಅಂತ ಹೇಳ್ತಾ ನನ್ನ ನವೀನ್ ಹೆಂಗನ್ನಿಸ್ತು ನಿಮಗೆ ಈ ಚೆನ್ನೈನ ಪಯಣ?
ಚೆನ್ನಾಗಿತ್ತು. ಇವನ್ ಲಾಗ್ ಬೇರೆ ಮಾಡೋನೆ, ನೋಡೋಣ ಹೆಂಗ್ ಮಾಡ್ತಾನೆ ವಿಡಿಯೋ.
ಹಾಂ,
ನೆಕ್ಸ್ಟ್ ವಿಡಿಯೋಗೆ ಈ ವಿಡಿಯೋ ಕಾಯ್ತಾ ಇರ್ತೀನಿ, ಅದಾದ್ಮೇಲೆ ನೆಕ್ಸ್ಟ್ ವಿಡಿಯೋಗೂ ಕಾಯ್ತಾ ಇರ್ತೀನಿ.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ.
ನಿಮ್ಗೇನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ,
ಕಮೆಂಟ್ ಮಾಡೋದು ಮರಿಬೇಡಿ.
ಕಮೆಂಟ್ ಮಾಡೋದು ಮರಿಬೇಡಿ.
खत्म, bye bye, tata, good bye, गया.